ಮಾಡಿಕೊಳ್ತಕ್ಕಂಥ ಮಾಡಿಕೊಳ್ಳಲು ಆಗಮಿಸತಕ್ಕಂತ ಎರಡೂ ಪಕ್ಷದ ಎಲ್ಲಾ ಮುಖಂಡರುಗಳಿಗೆ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಆದ್ಮೇಲೆ ಇಪ್ಪತ್ತಾರನೇ ತಾರೀಕು ನಾವು ಚುನಾವಣೆಗೆ ಹೋಗ್ತಾ ಇದ್ದೇವೆ ಇದೊಂದು ದೊಡ್ಡ ಸವಾಲಿನ ಒಂದು ಚುನಾವಣೆಯಾಗಿದೆ ಯಾಕೆಂತ ಹೇಳಿದ್ರೆ ಇವತ್ತು ನಾವು ಒಂದು ಯೋಚನೆ ಮಾಡಬೇಕು ವಿರೋಧ ಪಕ್ಷದವರು ಬಹಳಷ್ಟು ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆ ಬಿಜೆಪಿ ಪಕ್ಷ ಒಂದು ಒಕ್ಕೂರಿಂದ ಏನು ಚುವಾರಣೆಗೆ ಹೊರಟಿದ್ದಾರೆ ಅದನ್ನು ಅವರಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಎರಡೂ ಪಕ್ಷಗಳ ಮೇಲೆ ಟೀಕಾ ಪ್ರಹಾರಗಳು ಒಂದರ ಮೇಲೆ ಒಂದು ನಡೆಸ್ತಾ ಇದ್ದಾರೆ ಇವತ್ತು ಕೆಲವು ವಿಚಾರಗಳನ್ನು ನಾವು ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಈ ರಾಜ್ಯ ಈ ರಾಷ್ಟ್ರ ಕಂಡ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರು ದೇವೇಗೌಡರ ಬಗ್ಗೆ ಬಹಳಷ್ಟು ತಾತ್ಸಾರವಾಗಿ ಮಾತಾಡ್ತಾರೆ ಇವತ್ತ ನಮ್ಮ ಕಾಂಗ್ರೆಸ್ ಬಂಧುಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಒಂದು ಬಾರಿ ಇತಿಹಾಸದ ಒಂದು ಪುಟಗಳನ್ನು ತಿರುವೆ ನೋಡಿ ಮಣ್ಣಿನ ಮಗ ರೈತಾಪಿ ವರ್ಗದಿಂದ ಬಂದಿರ್ತಕ್ಕಂಥ ಒಬ್ಬ ದೇವೇಗೌಡ ಶಾಸಕರಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಅಭೂತಪೂರ್ವವಾದಂತಹ ಒಂದು ಸೇವೆ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಈ ರಾಷ್ಟ್ರಕ್ಕೆ ಕೊಟ್ಟಿದ್ದಾರೆ ಅವರು ಮುಖ್ಯಮಂತ್ರಿ ಆಗಿದ್ರು ಪ್ರಧಾನಮಂತ್ರಿಗಳಾಗಿದ್ರು ಪ್ರಧಾನಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅನೇಕ ಐತಿಹಾಸಿಕ ಒಂದು ಅವರು ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಡಳಿತ ನಡೆಸಿದ್ದು ಕೆಲವೇ ದಿನಗಳಾದರೂ ಕೂಡ ಆ ಸೀಮಿತ ದಿನಗಳಲ್ಲಿ ಒಂದು ಪ್ರಚಂಡವಾದಂತಹ ನಿರ್ಣಯಗಳನ್ನು ತೆಗೆದುಕೊಂಡಂತ ಒಂದು ಕೀರ್ತಿ ದೇವೇಗೌಡರಾಗಿದೆ ಇದೆ ಮಾನ್ಯ ದೇವೇಗೌಡರು ಇವತ್ತು ಏನು ನಮ್ಮ ಮಹಿಳಾ ತಾಯಿಂದರಿಗೆ ಮೂವತ್ ಮೂರು ಪರ್ಸೆಂಟ್ ಮೀಸಲಾತಿ ಏನಿದೆ ಅದನ್ನ ಲೋಕಸಭೆಯಲ್ಲಿ ಮುನ್ನುಡಿಯನ್ನ ಹಾಕೊಟ್ಟಂತಕ್ಕಂಥವ್ರು ಅದರ ಬಗ್ಗೆ ಪ್ರಸ್ತಾವನೆಯನ್ನು ಲೋಕಸಭೆಯಲ್ಲಿ ಮಾಡ್ತಾರೆ ನಮ್ಮ ದೇವೇಗೌಡರು ಏನು ಭ್ರಷ್ಟಾಚಾರ ತಾಂಡ ಮಾಡ್ತಾ ಇದೆ ಇದಕ್ಕೆ ಒಂದು ದೇವೇಗೌಡರು ರೈತಾಪಿ ವರ್ಗ ಏನು ಕಷ್ಟ ರೈತರಿಗೆ ಅವರು ಒಂದು ಕೃಷಿಗೆ ಬೆಂಬಲವಾಗಿ ರಸಗೊಬ್ಬರಗಳನ್ನು ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥವ್ರು ದೇವೇಗೌಡರು ಈ ರೀತಿಯಾಗಿ ನಾವು ಹೇಳ್ತಾ ಹೋಗ್ತಾ ಇದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಒಂದಲ್ಲ ಎರಡಲ್ಲ ಆದ್ರೆ ನಾನು ಹೇಳ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗರ್ವದಿಂದ ಹೇಳ್ಕೊಳ್ತಕ್ಕಂಥದ್ದು ಈ ಕರ್ನಾಟಕದ ಹೆಮ್ಮೆಯ ಪುತ್ರ ಒಬ್ಬ ಮಣ್ಣಿನ ಮಗ ಒಬ್ಬ ರೈತನ ಮಗ ಈ ರಾಷ್ಟ್ರದ ಈ ಒಂದು ರಾಷ್ಟ್ರ ಧ್ವಜವನ್ನ ಕೆಂಪು ಕೋಟೆ ಮೇಲೆ ಆರಿಸಿದಂತಹ ಒಂದು ಕೀರ್ತಿ ನಮ್ಮ ದೇವೇಗೌಡರಿಗೆ ಇದೆ ಅದನ್ನು ಯಾರು ಕೂಡ ಮರೆಯುವಂತಿಲ್ಲ ಬಂದೇ ಇನ್ನು ಕುಮಾರಣ್ಣನ ವಿಚಾರಕ್ಕೆ ಬಂದಾಗ ಕುಮಾರಣ್ಣವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದವರು ಬಹಳಷ್ಟು ಟೀಕಾ ಪ್ರಹಾರಗಳು ಮಾಡಿದ್ರು ಯಾವುದೋ ಚಲನಚಿತ್ರದ ನಿಮ್ಮ ನಿರ್ಮಾಪಕರಾಗಿರ್ತಕ್ಕಂಥ ಇಲ್ಲಿ ಮುಖ್ಯಮಂತ್ರಿಯನ್ನಾಗಿಸಿದ್ದಾರೆ ಈ ರಾಜ್ಯಕ್ಕೆ ಅವರಿಂದ ಏನ್ ಅನುಕೂಲ ಆಗ್ತದೆ ಅವ್ರಿಗೆ ಆಡಳಿತ ನಡೆಸುತ್ತದೆ ನಡೆಸಕ್ಕೆ ಆಗ್ತದೆ ಅಂತಕ್ಕಂಥ ಪ್ರಶ್ನೆಗಳ ಒಂದು ಸುರುಗಡೆ ನಮ್ಮ ಮೇಲೆ ಹಾಕಿದ್ರು ಅದಕ್ಕೆ ಪ್ರತಿಯಾಗಿ ಕುಮಾರಣ್ಣವರು ಇದೇ ನಮ್ಮ ಬಿಜೆಪಿ ಸರ್ಕಾರದ ಒಂದು ಸಹಕಾರದೊಂದಿಗೆ ಏನು ಸಮ್ಮಿಶ್ರ ಸರ್ಕಾರವನ್ನು ನಡೆಸಲು ಮನ್ನ ಕುಮಾರಣ್ಣವರು ಮುಖ್ಯಮಂತ್ರಿ ಅವರು ಕೊಟ್ಟಂತ ಒಂದು ಆಡಳಿತ ಇವತ್ತು ಕೂಡ ಯಾರು ಮರೆಯುವಂತಿಲ್ಲ ಇವತ್ತು ಗ್ರಾಮ ವಾಸ್ತವನ್ನು ತೆಗೆದುಕೊಳ್ಳಿ ಗ್ರಾಮ ವಾಸ್ತವನ್ನು ಮೊಟ್ಟ ಮೊದಲಿಗೆ ಜಾರಿಗೆ ತಂದಂತವರು ಕುಮಾರಣ್ಣವರು ಗ್ರಾಮ ವಾಸ್ತವನ್ನು ನಡೆಸಿದಾಗ ವಿರೋಧ ಪಕ್ಷದವರು ಟೀಕೆ ಮಾಡಿದ್ರು ವಿಧಾನಸೌಧದಲ್ಲಿ ಕೂತ್ಕೊಂಡು ಆಡಳಿತ ನಡೆಸಬೇಕಾಗಿರ್ತಕ್ಕಂಥ ಒಬ್ಬ ಕುಮಾರಣ್ಣ ಹಳ್ಳಿಗಳೆಲ್ಲ ಹೋಗ್ಬರುತ್ತಾ ಇದ್ದಂತ ಟೀಕೆ ಮಾಡಿದ್ರು ಅದು ಯಾಕೆ ಯಾಕೆ ಗ್ರಾಮ ವಾಸ್ತವನ್ನು ಕುಮಾರಣ್ಣವರು ಮಾಡಿದ್ರು ಏನಂದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ಜನರ ಕಷ್ಟ ಕಾರ್ಪಣೆಗಳೇನು ಅಲ್ಲಿ ಮೂಲಭೂತ ಸಮಸ್ಯೆಗಳೇನು ಅಂತ ಹೇಳಿ ಇಡೀ ಆಡಳಿತ ಯಂತ್ರವನ್ನೇ ಗ್ರಾಮಗಳಿಗೆ ಕೊಂಡು ಜನರ ಆಶೋತ್ತರ ಸ್ಪಂದಿಸಿದ ಕೀರ್ತಿ ಏನಾದ್ರೆ ಒಬ್ಬ ನನಗೆ ಅಷ್ಟೇ ಅಲ್ಲ ಈ ಸಾಲ ಮನ್ನಾ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಏನಾದ್ರೆ ಕುಮಾರಣ್ಣವರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ನಮ್ಮ ಬಿಜೆಪಿಯವರ ಸರ್ಕಾರ ಕೂಡ ಇವತ್ತೈತೆ ಹಾಗಾಗಿ ಬಹಳಷ್ಟು ಟೀಕಾ ಪ್ರಹಾರಗಳು ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಜೆಡಿಎಸ್ ಪಕ್ಷ ಅಸ್ತಿತ್ವ ಎಲ್ಲಿದೆ ಜೆಡಿಎಸ್ ಪಕ್ಷ ಮುಳುಗೋಗಿದೆ ನಮ್ಮ ಅಸ್ತಿತ್ವ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ ನಿಮ್ಮ ಅಸ್ತಿತ್ವದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಏನು ಇವತ್ತು ನಿಮ್ಮ ಅಸ್ತಿತ್ವ ಸುಮಾರು ಒಂದು ಕಾಲದಲ್ಲಿ ಈ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಡಳಿತದ ಒಂದು ಚುಕ್ಕಾಣಿ ನಡೆದಂತಹ ನೀವು ಇವತ್ತು ಕೇವಲ ನಾಲ್ಕು ರಾಜ್ಯಗಳಲ್ಲಿ ಮಾತ್ರ ಆಡಳಿತದ ಒಂದು ಚಿಕ್ಕಾಣನ್ನು ರಾಷ್ಟ್ರ ಮಟ್ಟದಲ್ಲಿ ನಿಮ್ಮ ಅಸ್ತಿತ್ವ ಏನೋ ಮೇಲೆ ಯೋಚನೆ ಮಾಡಿ ಅಷ್ಟೇ ಅಲ್ಲ ನಮ್ಮ ಅಸ್ತಿತ್ವ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ ನಮ್ಮದು ರಾಷ್ಟ್ರೀಯ ಪಕ್ಷ ನಮ್ಮದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ತೀರಲ್ಲ ಇಡೀ ರಾಷ್ಟ್ರದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೀವು ತೆಗೆದುಕೊಂಡಂತ ಸೀಟ್ಗಳು ಎಷ್ಟ ನಲ್ವತ್ನಾಲ್ಕು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋ ಕಾಣಲಿಲ್ಲ ನಿಮ್ಮ ಕೈಲಿ ನೀವು ನಮ್ಮ ಬಗ್ಗೆ ಟೀಕೆ ಮಾಡ್ತೀರಿ ನಮ್ಮ ಅಸ್ತಿತ್ವದ ಬಗ್ಗೆ ಟೀಕೆ ಮಾಡ್ತೀರಿ ಎಸ್ ಪಕ್ಷದ ಅಸ್ತಿತ್ವವನ್ನು ಟೀಕೆ ಮಾಡುವ ಮೊದಲು ಈ ರಾಷ್ಟ್ರದಲ್ಲಿ ನಿಮ್ಮ ಅಸ್ತಿತ್ವ ಒಂದು ಬಾರಿ ಯೋಚನೆ ಮಾಡಿ ಅಷ್ಟೇ ಅಲ್ಲ ಇವತ್ತು ಮತ್ತೊಂದು ಕಡೆ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಆಸ್ರ ಬಿಟ್ಟು ಹೋಗಿ ನಿಂತಿದ್ದಾರೆ ಅಲ್ಲಿ ಯಾರು ಗಂಡಸ್ರಿಲ್ವಾ ಅಂತ ನಮ್ಮನ್ನ ನೀವು ಪ್ರಶ್ನೆ ಮಾಡುವಾಗ ನಿಮ್ಮನ್ನ ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಳಿ ఏను ఎర హెట్ చున సమయ క్షేత్ర నిల్ సమయ్య ని బాగా అదామే ని అవి కాంగ్రెస్ ప్రతిష్ట గంట సైసూరిత నీవు నమ్మ గండసే ప్రశ్న దయవిట్ బిడి ವಿಮರ್ಶೆಗಳನ್ನು ಮಾಡುವುದನ್ನು ಬಿಟ್ಟು ಆರೋಗ್ಯಕರವಾದಂತಹ ಒಂದು ಸಮಾಲೋಚನೆಗಳನ್ನು ಮಾಡಿ ಮತ್ತೊಮ್ಮೆ ಮೋದಿ ವಿಚಾರಕ್ಕೆ ಬನ್ನಿ ಇವತ್ತು ವಿಶ್ವಖಂಡ ಅಗ್ರಗಂಡ ನಾಯಕ ಮೋದಿಜಿ ಅವರು ಸೊ ಎಲ್ಲಿ ಹೋದ್ರು ಕೂಡ ಅವರು ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇದೆ ಒಂದು ಟೀಕಾ ಪ್ರಹಾರಗಳು ನಡೀತಾ ಇದೆ ಒಂದು ಕಾಲದಲ್ಲಿ ವಿಶ್ವದ ಭೂಪಟದಲ್ಲಿ ಭಾರತಕ್ಕೆ ಮನ್ನಣೆ ಅಷ್ಟೇ ಅಷ್ಟೇ ಇತ್ತು ಆದ್ರೆ ವಿಶ್ವದ ಭೂಪಟದ ಎಲ್ಲಾ ರಾಷ್ಟ್ರಗಳು ಕೂಡ ಇವತ್ತು ಭಾರತದ ಕಡೆ ನೋಡ್ತಾ ಇದೆ ಭಾರತದೊಂದಿಗೆ ಸಂಬಂಧಗಳಲ್ಲಿ ಇಟ್ಕೊಳ್ಳೋದಕ್ಕೆ ತುದಿಗಾಲ ನಿಂತಿದೆ ಯಾಕೆ ಗೊತ್ತಾ ಆ ಮೋದಿಜಿಯವರ ಒಂದು ಜನಮನ್ನನೆಯನ್ನು ಗುರುತಿಸಿ ಇಡೀ ವಿಶ್ವದ ಎಲ್ಲ ರಾಷ್ಟ್ರಗಳು ಮುಂಚೂಣಿಯಲ್ಲಿದ್ದಾರೆ ಭಾರತದೊಂದಿಗೆ ಸಂಬಂಧಗಳನ್ನು ಇಟ್ಕೊಳ್ಳಕ್ಕೆ ಮೋದಿಜಿ ಅವರು ತಮ್ಮ ಅಸ್ತಿತ್ವದ ಬಗ್ಗೆ ಮತ್ತೊಂದು ವಿಚಾರ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ ಸಂವಿಧಾನದ ಬಗ್ಗೆ ಹೇಳ್ತಾ ಇದ್ದಾರೆ ಈ ಸರ್ಕಾರ ಬಂದ್ರೆ ಕೇಂದ್ರದಲ್ಲಿ ಈ ಸಂವಿಧಾನವನ್ನು ತೆಗೆದಾಕ್ತಾರೆ ಅನೇಕ ತಿದ್ದುಪಡಿಗಳನ್ನು ತರ್ತಾರೆ ದಯವಿಟ್ಟು ಇಂತಹ ಅಪಪ್ರಚಾರಗಳು ಮಾಡಬೇಡಿ ಏನಿ ಒಂದು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಒಂದು ಸುಭದ್ರವಾದಂತಹ ಒಂದು ಸಂವಿಧಾನ ಅದನ್ನು ಅಲೆಗಾರಿಸ್ಲಿಕ್ಕೆ ಯಾರ ಕೈನಲ್ಲೂ ಕೂಡ ಇಲ್ಲ ಒಂದು ವಿಷಯ ನಿಮ್ಗೆ ಹಂಚ್ಕೊಳ್ಳಕ್ಕೆ ಇಚ್ಛೆ ಪಡ್ತೇನೆ ಒಂದು ಕಾಲದಲ್ಲಿ ಬ್ರಿಟಿಷರು ಹೇಳಿದ್ರು ఈ దేశ స్వాతంత్ర సంగ్రామ ఈ సందర్భ స్వాతంత్ర సంవిధాన్ని రచస్కు దా బిఆర్ అంబేద్కర్ సంవిధాన రచించి ఏ భారతీయ దగ్గర భారతీయ ప్రబుద్ధ ఇడి విశ్వకి విశ్వకి ఒక మహాన్ చేతన అంబేడ్కర్ ಇವತ್ತು ತಿದ್ದುಪಡಿಗಳು ಮಾಡ್ತಾರೆ ಅದು ಮಾಡ್ತಾರೆ ಅಂತ ಹೇಳ್ತಾರೆ ಹತ್ತು ವರ್ಷದಿಂದ ಕೂಡ ಮೋದಿ ಅವರಿಗೆ ಅಬ್ಸೊಲ್ಯೂಟ್ ಮೆಜಾರಿಟಿ ಇತ್ತು ಅದು ಜನ ವಿರೋಧಕ್ಕೆ ತಿದ್ದುಪಡಿಗಳು ಏನಾದ್ರು ಮಂದಿ ಇಲ್ಲವೇ ಇವತ್ತು ಒಂದು ವಿಷಯ ತಿಳ್ಕೊಳ್ಳಿ ಯಾವುದೇ ಸಂವಿಧಾನದಲ್ಲಿ ತಿದ್ದುಪಡಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಕೆಲವೊಂದು ನಿಬಂಧನೆಗಳಿದೆ ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಅದು ಅನುಮೋದನೆ ಸಿಗಬೇಕು ರಾಷ್ಟ್ರಪತಿಯಿಂದ ಒಂದು ಅಂಕಿತವನ್ನು ಪಡೆಯಬೇಕು ಇವತ್ತು ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟಿದೆ ಕೇಶವಾನಂದ ಭಾರತಿ ಸೂಚನೆ ಕೊಟ್ಟಿದೆ ಅಂತ ಹೇಳಿದ್ರೆ ನೀವು ತಿದ್ದುಪಡಿಗಳನ್ನು ಸಂವಿಧಾನಕ್ಕೆ ತನ್ನಿ ಆದ್ರೆ ಆ ಸಂವಿಧಾನದ ಮೂಲ ತತ್ವಗಳಿಗೆ ತೊಂದರೆ ಆಗದೆ ರೀತಿಯಲ್ಲಿ ನೀವು ತಿದ್ದುಪಡಿಗಳನ್ನು ತರಬೇಕು ಅಂತ ಹೇಳಿ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನು ಕೊಟ್ಟಿದೆ ಹಾಗಾಗಿ ಮನ್ಸು ಇಚ್ಛೆ ತಿದ್ದುಪಡಿಗಳನ್ನು ಕಾಂಗ್ರೆಸ್ ಹೇಳಿದ್ರೆ ತರೋಕು ಆಗಲ್ಲ ಅದನ್ನು ಅನುಷ್ಠಾನಕ್ಕೆ ತಲುಕು ಆಗಲ್ಲ ದಯವಿಟ್ಟು ಅಪಪ್ರಚಾರವನ್ನು ಮಾಡೋದನ್ನು ಕೈ ಬಿಡಬೇಕು ಅಂತ ಕೂಡ ಹೇಳ್ತೇನೆ ಇನ್ನು ಮೋದಿ ಮೋದಿಯವರ ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಇವತ್ತು ವಿಶ್ವಮಟ್ಟದಲ್ಲಿ ಅವರ ಒಂದು ಜನಮನ್ನಣೆ ಏನು ಇವತ್ತು ಅಷ್ಟೇ ಅಲ್ಲ ಆ ಅವರು ಅನೇಕ ಯೋಜನೆಗಳನ್ನು ಈ ರಾಷ್ಟ್ರದಲ್ಲಿ ತಂದು ಈ ಯೋಜನೆ ತರುವ ಮೂಲಕ ಉಚಿತ ಅಕ್ಕಿ ಕೊಡುವ ಕೊಡೋದಾಗಬಹುದು ಉಚಿತ ಆರೋಗ್ಯ ತಪಾಸಣೆಗಳಾಗಿರ್ಬೋದು ಒಂದು ಕಲೋನಾ ವಿಚಾರವನ್ನು ತೆಗೆದುಕೊಳ್ಳಿ ಕಲೋನಾ ವಿಚಾರದಲ್ಲಿ ಮೋದಿ ಅವರು ಲಸಿಕೆಗಳನ್ನು ತಯಾರಿಸಿ ಕೇಂದ್ರ ಸರ್ಕಾರ ಇಡೀ ದೇಶದಲ್ಲಿ ಜನಕ್ಕೆ ತೊಂದರೆ ಆಗುದಿಲ್ಲ ನೋಡ್ಕೊಂಡಂತವ್ರು ಅಷ್ಟೆಲ್ಲ ಇಡೀ ವಿಶ್ವಕ್ಕೆ ಅದನ್ನು ಸರಬರಾಜು ಮಾಡಿ ಭಾರತೀಯರು ಮಾನವೀಯತೆಗಳಂತಹ ಒಂದು ಮನುಷ್ಯರಂತನ ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂತ ಯಾರಾದ್ರೂ ಒಬ್ಬ ಅಗ್ನಗಂಡನಾಯಕ ಇದೆ ಅಂತ ಹೇಳಿದ್ರೆ ಒಬ್ಬ ಅವರು ಅದನ್ನು ಯಾರು ಕೂಡ ಮರೆಯುವಂತಿಲ್ಲ ಇವತ್ತು ನಮ್ಮ ಏನು ರಕ್ಷಣಾ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಯಾವುದೇ ದೇಶ ನಮಗೆ ಎದುರಾದ್ರೂ ಕೂಡ ಅದನ್ನು ದಿಟ್ಟ ಜನದಿಂದ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಭಾರತಕ್ಕಿದೆ ಆ ಭಾರತಕ್ಕೆ ಆ ಶಕ್ತಿಯನ್ನು ತುಂಬಿರ್ತಕ್ಕಂಥ ಈ ದೇಶದಲ್ಲಿ ಅವರೊಬ್ಬ ಅವರು ಒಬ್ಬ ಪ್ರಧಾನಿ ಮೋದಿಯವ್ರು ಹಾಗಾಗಿ ತಮ್ಮೆಲ್ಲರೂ ಕೂಡ ನಾನು ಮನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಅಭ್ಯರ್ಥಿ ನಮ್ಮ ಏನು ಮಲ್ಲೇಶ್ ಬಾಬು ಅವ್ರನ್ನ ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು ಸೇರಿ ಒಟ್ಟಿಗೆ ಏನು ನಿಲ್ಲಿಸಿಕೊಟ್ಟಿದ್ದಾರೆ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ ಅವರಿಗೆ ಅಭೂತಪೂರ್ವವಾದಂಥ ಮತಗಳನ್ನು ಕೊಟ್ಟು ಅವರನ್ನು ಜೈಶೀಲನ್ನಾಗಿ ಮಾಡಿ ಅಲ್ಲಿ ಮೋದಿಯವರ ಒಂದು ಕೈಯನ್ನು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ